ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರೂಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತು ವಿನಾಯಕ ವಿನಾಯಕನನ್ನ ಆರಾಧನೆ ಮಾಡುವಂತ ವಿಶೇಷ ದಿನ, ಸಂಕಷ್ಟಹಾರ ಚತುರ್ಥಿಯ ದಿನ. ವಿಘ್ನ ವಿನಾಶಕನನ್ನ ಹೇಗೆ ಆರಾಧನೆ ಮಾಡ್ಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಕೊನೆಯಲ್ಲಿ ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ, ಏನು ಅಂತ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತದಿಗೆ ಈ ದಿನ. ಈ ದಿನ ರೇವತಿ ನಕ್ಷತ್ರ ಇದೆ. ಈ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ ನೋಡಿ. ಬುಧವಾರ ದಿನ ಬಂದಿರತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇಪ್ಪತ್ತೊಂದು ಗರಿಕೆಯನ್ನು ತಗೊಂಬಂದು ಗಣಪತಿಯ ಒಂದು ಪ್ರಾರ್ಥನೆ ಮಾಡಿ, ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತು. ಆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಬಿಳಿ ಅಕ್ಕದ ಅನುಷ್ಠಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಬಿಳಿ ಅಕ್ಕದ ಮಹಿಮೆಯನ್ನು, ಯಾಕಂದರೆ ಸಂಕಷ್ಟಹರ ಚತುರ್ಥಿ ದಿನ ಅರ್ಕ ಅರ್ಕ ಅಂತೀವಿ ನಾವು ಗಣಪತಿಗೆ. ಹಾಗಾಗಿ ಆ ಅನುಷ್ಠಾನವನ್ನು ಯಾವ ರೀತಿ ಮಾಡ್ಕೋಬೇಕಂತ ಮುಂದಿನ ಭಾಗಗಳಲ್ಲಿ ನೋಡೋಣ. ಕಡೆಯದಾಗಿ ಬಂಧುಗಳೇ, ಈ ದಿನ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳನ್ನು ನೋಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿವೇಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ ಮೇಷರಾಶಿಯವರಿಗೆ ಬೇರೆಯವ್ರ ಮೇಲೆ ತುಂಬ ವಿಶ್ವಾಸವನ್ನು ಇಡ್ತೀರಿ, ತುಂಬ ನೋವು ಅನುಭವಿಸ್ತೀರಿ. ಬೇರೆಯವ್ರ ಮೇಲೆ ಅವ್ರಿಗೆ ನಂಬಿ ಕೆಲವೊಂದು ವ್ಯವಹಾರಗಳನ್ನು ಮಾಡಿಕೊಟ್ಟಿರ್ತೀರಿ. ಖಂಡಿತವಾಗೂ ನೀವು ಪಶ್ಚಾತ್ತಾಪ ಪಡಬೇಕಾಗ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿರ್ತೀರ. ಮಿಥುನ ರಾಶಿಯವರಿಗೆ ಗೌರವ ಸ್ಥಾನಮಾನ ಸಿಗ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿರುತ್ತೆ. ಕಟಕ ರಾಶಿಯವ್ರಿಗಂತೂ ಈ ದಿನ ದಯೆ, ಕರುಣೆ, ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ದಿನ. ಸಿಂಹರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತೀರಿ. ಈ ದಿನ ತುಂಬ ಅಚೀವ್ಮೆಂಟ್ ಅಂತೂ ಮಾಡ್ತೀರಿ. ಖಂಡಿತವಾಗೂ ನೀವು ಮುಂದೆ ಮುಂದೆ ಹೆಜ್ಜೆ ಇಕ್ಕಿ, ನಿಮಗೆ ಖಂಡಿತವಾಗೂ ನಿಮ್ಗೆ ಫಲ ಉಂಟು. ಕನ್ಯಾ ರಾಶಿಯವರಿಗೆ ಬೇರೆಯವ್ರಿಗೆ ಆಸರೆ ಆಗಿರ್ತೀರಿ, ಬೇರೆಯವ್ರ ಮೇಲೆ ಆಸೆಯನ್ನು ವ್ಯಕ್ತಪಡಿಸ್ತೀರಿ, ಬೇರೆಯವ್ರ ಮೇಲೆ ನೀವು ನಿಮ್ಮ ಮನಸ್ಸಿನ ಭಾವನೆ ಇರ್ತಕ್ಕಂಥದ್ದು ಹಂಚ್ಕೊತೀರಿ. ತುಲಾರಾಶಿಯವರಿಗೆ ಗಳಿಸುವಂಥ ನೀವು ಏನು ಗಳಿಸಿರ್ತೀರಿ, ಆ ದುಡ್ಡನ್ನು, ಆ ಒಂದು ಹಣವನ್ನು ಬೇರೆಯವ್ರಿಗೆ ನೀವು ಕೊಟ್ಟು ಕಳ್ಕೊಳ್ತಕ್ಕಂಥ ಒಂದು ಸುದಿನ ಅಂತಲೇ ಹೇಳ್ಬೋದು ಈ ದಿನ. ಹಾಗಾಗಿ ಯಾರನ್ನೂ ನಂಬೋದು ಬೇಡ. ನಿಮ್ಮಲ್ಲಿರ್ತಕ್ಕಂಥ ಹಣನ ತೊಗೊಂಡೋಗಿ ಬ್ಯಾಂಕಿಗೆ ಡಿಪಾಸಿಟ್ ಮಾಡಿ, ಬೇರೆಯವ್ರು ಕೊಟ್ಟರೆ ಹಾಳಾಗೋಗೋದು ಬೇಡ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ವೃಶ್ಚಿಕ ರಾಶಿಯವರಿಗೆ ನೆಮ್ಮದಿಯ ವಾತಾವರಣ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಧನುಷ ರಾಶಿಯವರಿಗೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಈ ದಿನ ತುಂಬ ನೋವು ಅನುಭವಿಸ್ತಕ್ಕಂಥದ್ದು. ಯಾಕಂದರೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಯೋಚನೆ ಮಾಡ್ತಾ ಕೊರಗುವಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಒಳ್ಳೆಯ ನಡತೆಯಿಂದ ನಡೀತಕ್ಕಂಥದ್ದು, ಅಚೀವ್ಮೆಂಟ್ ಮಾಡಬೇಕು, ಆದರೆ ನಡತೆಯಲ್ಲಿ ನಡೀತಕ್ಕಂಥದ್ದಿಲ್ಲ. ಈ ದಿನ ಸ್ವಲ್ಪ ತಪ್ಪು ಮಾರ್ಗದಲ್ಲಿ ಕೈ ಹಾಕ್ತೀರಿ ಅಂಥದ್ದು. ಕುಂಭರಾಶಿಯವರಿಗೆ ಲಾಭ ತರ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿರ್ತದೆ. ಮೀನರಾಶಿಯವರಿಗೆ ಏಳಿಗೆ ಆಗ್ತಕ್ಕಂಥ ದಿನ, ನೀವು ಅಭಿವೃದ್ಧಿ ಆಗ್ತಕ್ಕಂಥ ದಿನ. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಬಂಧುಗಳೇ, ಬಿಳಿ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಬಿಳಿ ಎಕ್ಕದ ಹೂವದಲ್ಲಿ ಅನುಷ್ಠಾನವನ್ನು ತಿಳಿಸ್ತೀನಿ ನಿಮಗೆ ಅಂತ ಹೇಳಿದೆ. ಆ ಬಿಳಿ ಎಕ್ಕದ ಹೂವನ್ನು ನೀವೇನು ಮಾಡಿ ಅಂತಂದರೆ, ತಗೊಂಡು ಬಂದು ಯಾರು ನಿಮಗೆ ಹಣವನ್ನು ಯಾರು ವಾಪಸ್ ಕೊಡ್ತಾ ಇಲ್ವೋ ಅಂಥವ್ರನ್ನ ಹೆಸರುಗಳನ್ನ ಬರೆದು ಒಂದು ಕಾಗದದಲ್ಲಿ ಆಗಲಿ, ತಾಮ್ರದ ಶೀಟಲ್ಲಿ ಆಗಲಿ, ಅದರಲ್ಲಾಗಲಿ ಅರ್ಶಿಣದ ದಾರದಲ್ಲಿ ಸುತ್ತಬೇಕು. ಅವ್ರ ಹೆಸರನ್ನು ಬರೆದ್ಬಿಟ್ಟು ನಾಲ್ಕು ಚೌಕಾಕಾರ ಬರೆದು ಆ ನಾಲ್ಕು ಚೌಕಾಕಾರದ ಒಳಗಡೆ ಆಗಲಿ ಹೊರಗಡೆ ಆಗಲಿ ನಾಲ್ಕು ದಿಕ್ಕಿಗೂ ಅವ್ರ ಹೆಸರನ್ನು ಬರೆದು ಈ ಬಿಳಿ ಇಕ್ಕದ ಹೂವದ ಮೇಲ್ಗಡೆ ಆ ತಾಮ್ರದ ಶೀಟ್ ಆಗಲಿ ಪೇಪರ್ ಆಗಲಿ ಮಡಗಬೇಕು. ಮಡಗಿದ ನಂತರ ನೀವು ಅದೊಂದು ಒಂದು ಹನ್ನೊಂದು ದಿನ ಪೂಜೆಯನ್ನು ಮಾಡಿ ನೋಡಿ, ಆವಾಗ ಅವರ ಪರಿಣಾಮವನ್ನು ಯಾವ ರೀತಿ ಇರ್ತದೆ, ಅವರೇ ಬಂದು ನಿಮಗೆ ಆ ಹಣವನ್ನು ಹಿಂತಿರುಗಿಸಿ ಹೋಗ್ತಾರೆ. ಅಂಥ ಒಂದು ಅನುಷ್ಠಾನ ಬಿಳಿ ಎಕ್ಕದ ಹೂವಿನಿಂದ. ನೆಕ್ಸ್ಟು ನಾವು ಬರೋ ಒಂದು ಜ್ಯೋತಿಷಿ ಕಾರ್ಯಕ್ರಮದಲ್ಲಿ ನಾನು ಬಿಳಿ ಎಕ್ಕದ ಎಲೆಯಿಂದ ಏನೇನಾಗುತ್ತೆ ಅನ್ನೋದಕ್ಕೆ ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈಗ ಇದನ್ನು ಮಾಡ್ಕೊಳ್ಳಿ ಸಾಕು. ಖಂಡಿತವಾಗೂ ನಿಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ, ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯತ, ಗಣಪನ ಒಂದು ಆಶೀರ್ವಾದ ಸದಾ ಯಾವತ್ತು ನಿಮ್ಮ ಮೇಲಿರಲಿ. ಇಡೀ ಲೋಕನೇ ಸುಭಿಕ್ಷವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ ಬಂಧುಗಳೇ.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಹಾಗೆ ಇವತ್ತು ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ರು ಗುರುಗಳು. ನಾವು ಬೇರೆಯವರಿಗೆ ಕೊಟ್ಟಿರುವಂತ ಸಾಲ ವಾಪಸ್ ಕೊಡದೇ ಇದ್ದಾಗ ಈ ತರದ ಒಂದು ಅನುಷ್ಠಾನವನ್ನ ಮಾಡ್ಕೊಂಡ್ರೆ ಖಂಡಿತ ಆ ದುಡ್ಡು ನಮ್ಗೆ ವಾಪಸ್ ಬರುತ್ತೆ ಅಂತ ಹೇಳಿದ್ರು ಗುರುಗಳು. ಖಂಡಿತ ಬರುತ್ತೆ. ಯಾರಿಗೆಲ್ಲ ಈ ಈ ಸಾಲ ಕೊಟ್ಟು ವಾಪಸ್ ತಗೊಳಕ್ ಆಗದೆ ಇರುವಂತಹವರು ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಕೊಟ್ಟಿರುವಂತಹ ಸಾಲ ವಾಪಸ್ ಬರುತ್ತೆ. ದಯವಿಟ್ಟು ನಿಮ್ಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.